Hi hello friend, welcome to my blog. ಇವತ್ತು ಈ ಸಂಡೇ ಒಂದು ಮಿನಿ ಬ್ಲಾಗ್ ಆಗಿದೆ. ಇವತ್ತು ಏನೆಲ್ಲ ಆಯಿತು ಮನೆಯಲ್ಲಿ ಕೆಲಸ, ಬನ್ನಿ ನೋಡೋಣ. ಹಾಯ್ ಮಾಡ್ರಿ ಮಕ್ಕಳ.
ತುಂಬ ಮಳೆ ಇರೋದ್ರಿಂದ ಬಟ್ಟೆ ಎಲ್ಲ ಒಣಗಿಲ್ಲ, ತುಂಬ ಗಾಳಿ ಇದೆ. ಹಾಗಾಗಿ ನೋಡ್ತಾ ಇರ್ಬೋದು, ನಮ್ಮ ಮೇಕೆಗಳು, ಕೋಳಿ ಪ್ರತಿಯೊಂದು ಅಲ್ಲಿ ಕೂತ್ಕೊಂಡಿದೆ. ಜಾಸ್ತಿ ಗಾಳಿ ಬರ್ತಿದೆ ಫ್ರೆಂಡ್, ಮಳೆ ಬರೋ ಒಂದು ಸೀಸನ್ ಇದೆ. ಬಟ್ಟೆ ಹಾಕಿ ಒಂದು ಎರಡು ದಿನ ಆಯಿತು, ಸರಿಯಾಗಿ ಒಣಗ್ತಾನೆ ಇಲ್ಲ. ನೋಡಿ, ನಾನು ಕರೆದಿದ್ದ ತಕ್ಷಣವೇ ನಾಯಿ ಏನಾಗ್ತಿದೆ ಅಂತ ಸಹ ಬರುತ್ತೆ ಅದಕ್ಕೆ.
You wow, ನೈಸಾಗಿ ರೆಡಿ ಆಗ್ತಾ ಇದ್ದೀರಾ. ನೀವು ರೆಡಿ ಆಗೋದನ್ನ ನೋಡಿ ನನಗೆ ಹೊಟ್ಟೆ ಉರಿತೈತೆ. ಶೋ ವಯ್ಯಾರಿ ವಯ್ಯಾರಿ ಯಾರೇನಿ ಬುಲ್ಬುಲ್.
ನಾವೆಲ್ಲ ಸ್ನಾನ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿದೆ, ಜಡೆ ಹಾಕಿ ನಾವು ಸಹ ರೆಡಿ ಆದ್ರಿ. ರೆಡಿ ಆಗಿಬಿಟ್ಟು ನಾನು ಟಿಫನ್ಗೆ ಏನೇನು ಮಾಡಿದ್ದೀನಿ ಬನ್ನಿ ಅಡುಗೆ ಮನೆಗೆ ಹೋಗೋಣ.
ಅಡುಗೆ ಮನೆಗೆ ಬಂದಲ್ಲ, ಇವತ್ತು ನಾನು ಚಿತ್ರಾನ್ನ ಮಾಡಿದ್ದೆ ಟಿಫನ್ಗೆ, ನೋಡ್ತಾ ಇರ್ಬೋದು.
ಇವತ್ತು ಏಡಿಕಾಯಿ ಚಿತ್ರಾನ್ನ ಮಾಡಿದ್ದೀನಿ, ನೋಡ್ತಾ ಇದ್ದೀರಲ್ಲ.
ಮನೆಯೆಲ್ಲ ಕ್ಲೀನ್ ಆಯಿತು. ಈಗ ನಾವು ಹೋಗ್ತಾ ಇದ್ದೀರಿ, ಚಿತ್ರಾನ್ನ ಮಾಡಿ ಹೋಗ್ತಾ ಇದ್ದೀರಿ, ಎಲ್ಲ ಟಿಫನ್ ಮಾಡಿಕೊಂಡು.
ನಮ್ಮದೆಲ್ಲ ಟಿಫನ್ ಆಯಿತು. ಈಗ ನಮ್ಮ ಯಜಮಾನ್ರಿಗೆ ಇಟ್ಕೊಡ್ತಾ ಇದ್ದೀನಿ ಟಿಫನ್ನ. ನೋಡಿರಿ, ಏಡಿಕಾಯಿ ಚಿತ್ರಾನ್ನ ತುಂಬ ಟೇಸ್ಟಿಯಾಗಿತ್ತು, ಸೂಪರಾಗಿತ್ತು. ನನ್ನ ಮಗಳು ಸಹ ನಾನು ತಿನ್ನಿಸ್ತೀನಿ ಡ್ಯಾಡಿ ಅಂತ ಹೇಳ್ಬಿಟ್ಟು ತಿನ್ನಿಸ್ತಿದ್ದಾಳೆ ಅವಳು. ಇಬ್ಬರು ತಿಂತಾಯಿದ್ದಾರೆ. ನೋಡಿ, ಮೇಕೆ ಎಲ್ಲ ಸಹ ಓಡಾಡ್ತಾನೆ ಇರುತ್ತೆ. ಇಲ್ಲಿ ನಾನು ಮೊನ್ನೆ ಬಾಳೆಹಣ್ಣು ತೋರಿಸಿದ್ನಲ್ಲ ನೋಡಿ, ಸ್ವಲ್ಪ ಸ್ವಲ್ಪನೇ ಅದು ಹಣ್ಣು ಆಗ್ತಾನೆ ಇದೆ. ನ್ಯಾಚುರಲಾಗಿ ಹಣ್ಣು ಮಾಡೋವಂಥದ್ದು ಇದೇ ರೀತಿಯಲ್ಲಿರುತ್ತೆ.
ಆಯಿತು. ಏನು ಮಗಳೇ? Thank you.
Happy Father's Day.
Oh, very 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 thank you. Sweet, sweet also sweet.
ನೋಡಿದ್ರಲ್ಲ ಫಾದರ್ಸ್ ಡೇಗೆ ನನ್ನ ಮಕ್ಕಳು ಯಾವ ರೀತಿ ಗಿಫ್ಟ್ ಕೊಟ್ಟರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.